ನೀನು ಚಿಟಿಕೆ ಹೊಡೆದು ಕರೆದಾಕ್ಷಣ ಓಡಿ ಬಂದು ಮುತ್ತಿಡಲು ನನ್ನನ್ನೇನು ನೀನಿಟ್ಟುಕೊಂಡ ಸೂಳೆ ಅಂದುಕೊಂಡೇನೋ?
ಹೃದಯವಂತ ನೀನು ಹೃದಯವಂತ ಅಣ್ಣಯ್ಯ, ಹೃದಯವಂತ ನೀನು ಹೃದಯವಂತ. ಅಣ್ಣ ಇದ್ದರೆ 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 ಆನೆ ಬಲವಂತೆ ತಂಗಿಗೆ, ತಾಯಿಯಾದೆ ನೀನು ನನಗೆ, ತಂದೆಯಾದೆ ನೀನು ನನಗೆ. ಅಣ್ಣಯ್ಯ ಹೃದಯವಂತ ನೀನು ಹೃದಯವಂತ.
ದಿನವೇ ಸಾಕಾಗದು ತಂಗಿ ನಿನ್ನ ನಗಿಸಿಲಾಲಿಸಲು, ಬದುಕೆ ಸಾಕಾಗದು ತಂಗಿ ನಿನ್ನ ಬಾಳ ಬೆಳಗಿಸಲು. ಈ ಜಗದ ಎಲ್ಲ ಸುಖ ನನಗೆ ತೃಣವಾಗಿದೆ, ಬೆಳೆದು ನಿಂತ ಮಗು ನನ್ನ ಜಗವಾಗಿದೆ. ತಂಗಿ ಇದ್ದರೆ ಇದ್ದರೆ ದೇವರನ್ನೇ ಬೇಡ ಎನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ತಂಗಿಯನ್ನೇ ದೇವರೆನ್ನುವೆ.
ಅಣ್ಣಯ್ಯ ಹೃದಯವಂತ ನೀನು ಹೃದಯವಂತ. ಅಣ್ಣನ ಕೈ ತುತ್ತಲಿ ನನ್ನ ಹೆತ್ತ ತಾಯ ಲಾಲಿದೆ, ಅವನ ಕಿರುನಗುವಲ್ಲಿ ಆಹಾ ನೂರು ಚೈತ್ರ ಮಾಸವಿದೆ. ಬಾಳ ಬೇಸಿಗೆಗೆ ಅಣ್ಣ ತಂಗಾಳಿಯೋ, ಉಸಿರ ಉಲ್ಲಾಸಕ್ಕೆ ಅಣ್ಣ ಸಂಕ್ರಾಂತಿಯೋ. ಅಣ್ಣ ಇದ್ದರೆ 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 ದೇವರನ್ನೇ ಬೇಡ ಎನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ಅಣ್ಣನನ್ನೇ ದೇವರೆನ್ನುವೆ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ.
ಅಣ್ಣ, ಎಲ್ಲಿ ಕರ್ಕೊಂಡು ಬಂದಿದ್ಯಾ ಅಣ್ಣ?
ಮೈತ್ರ, ಇದೇ ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಕ್ ಚೆನ್ನಾಗಿಲ್ಲವೇ?
ಛೇ ಛೇ, ಒಂಚೂರು ಚೆನ್ನಾಗಿಲ್ಲ.
ಬೆಂಗಳೂರಿನಂತಹ ಹಳ್ಳಿಗಳು ಇರಲಿಕ್ಕೆ ಸಾಧ್ಯವೇ? ಹಾಗೆಯೇ ಈ ಕಡೆ ಇದೇ ಸುಂದರವಾದ ಪ್ಲೇಸ್. ಇಲ್ಲಿಗೆ ಎಷ್ಟೊಂದು ಜನರು ಬರ್ತಾರೆ ಗೊತ್ತಾ? ಮನಸ್ಸಿಗೆ ಬೇಜಾರಾದವರು ಸಂತೋಷ ಸಿಗಬೇಕಾದರೆ ಇಲ್ಲಿಗೆ ಬರುತ್ತಾರೆ. ಹಾ, ಸಾಯಂಕಾಲ ನಾನು ಬರುವುದು ಲೇಟ್ ಆದರೆ ಗಾಡಿ ಕಳಿಸುವೆ, ಬಂದುಬಿಡು.
ಏನಣ್ಣ, ಈಗ ನೀನು ಅರ್ಜೆಂಟಾಗಿ ಹೋಗ್ಲೇಬೇಕಾ?
ಇಲ್ಲಮ್ಮ, ಈ ಏರಿಯಾದಲ್ಲಿ ಯಾವನೋ ಒಬ್ಬ ರೌಡಿ ಬಹಳ ತೊಂದರೆ ಮಾಡ್ತಿರುವನು. ಅದರ ಬಗ್ಗೆ ಡಿಸ್ಕಸ್ ಮಾಡಲು ನಮ್ಮ ಆಫೀಸರ್ ಬರ್ತಾರಂತೆ. ಅರ್ಜೆಂಟ್ ಹೋಗಬೇಕಿನ್ನು.
ಸರಿ ಅಣ್ಣ.